ಎಲ್ರಿಗೂ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತುಂಬ ಸುಲಭವಾಗಿ ಮನೆಯಲ್ಲೇ ಇರುವಂಥ ಹೆಣ್ಣು ಮಕ್ಕಳಿಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡಬಹುದಾದಂಥ ಒಂದು ಕೆಲಸವನ್ನು ಇವತ್ತು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಈಗ ಮನೆಯಲ್ಲಿ ನಾವು ಕೆಲಸ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಗಂಡನ ಆಫೀಸಿಗೆ ಕಳಿಸಿ ಆದಮೇಲೆ ಫ್ರೀ ಇರುವಂಥ ಹೆಣ್ಣು ಮಕ್ಕಳಿಗೋಸ್ಕರ ಈ ವಿಡಿಯೋ ಸ್ನೇಹಿತರೆ. ನೋಡ್ಬೋದು, ಇಲ್ಲಿ ನಾನು ಬರೀ ಥ್ರೆಡ್ಡನ್ನು ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಕುಚ್ಚು ಕಟ್ಟಿದ್ದೀನಿ ಈ ಸಾರಿಗೆ. ಈ ಸಾರಿಗೆ ನಾನು ಮೂರುನೂರು ರೂಪಾಯಿ ಚಾರ್ಜ್ ಮಾಡ್ತೀನಿ. ಆದರೆ ನಾನು ಕಸ್ಟಮರ್ಗೆ ಹೇಳೋದು ಮೂರುನೂರು ರೂಪಾಯಿ, ಆದರೆ ಅವ್ರು ನನಗೆ ಕೊಡೋದು ಟೂ ಫಿಫ್ಟಿ ಅಥವಾ ಟೂ ಏಯ್ಟಿ, ಒಬ್ಬೊಬ್ಬರು ಅದಕ್ಕಿಂತ ಕಡಿಮೆನೂ ಕೊಡ್ತಾರೆ, ಟೂ ಹಂಡ್ರೆಡ್ ರುಪೀಸ್ ಕೊಡೋರು ಇರ್ತಾರೆ. ಮತ್ತು ನಾವು ಇರುವಂಥ ಪ್ಲೇಸ್ ಅಂದರೆ ನಾವು ಯಾವ ಏರಿಯಾದಲ್ಲಿ ಇರ್ತೀವಿ, ನಮ್ಮ ಏರಿಯಾದಲ್ಲಿ ಇರುವಂಥ ಜನ ಯಾವ ರೀತಿ ಇರ್ತಾರೆ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಪ್ಲೇಸ್ ಮೇಲೂ ಡಿಪೆಂಡ್ ಆಗುತ್ತೆ ಅಂತಲೂ ಹೇಳ್ಬೋದು. ಇದು ನನಗೆ ಒಬ್ಬರು ಕಸ್ಟಮರ್ ಸಾರಿನ ನಾನು ಕಟ್ಟಿರುವಂಥ ಒಂದು ಕುಚ್ಚು. ಇದಕ್ಕೆ ನಾನು ಬೇಬಿ ಕುಚ್ಚು ಅಂತಲೂ ಕರಿತೀವಿ. ಸಿಂಪಲ್ಲಾಗಿ ಕಟ್ಟಿರೋದಿದು, ನೋಡ್ಬೋದು ನೀವು ಈ ರೀತಿಯಾಗಿ. ಇದಕ್ಕೆ ನಾನೀಗ ತ್ರೀ ಹಂಡ್ರೆಡ್ ರುಪೀಸ್ ಚಾರ್ಜನ್ನು ಮಾಡಿದ್ದೀನಿ ಸ್ನೇಹಿತರೆ. ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಇಂಥದನ್ನು ನಾನು ಒಂದು ದಿನಕ್ಕೆ ನಾಲ್ಕರಿಂದ ಐದು ಸಾರಿನ ಕಟ್ತೀನಿ. ಒಂದೊಂದು ಸರ್ತಿ ಆರ್ಡ್ರ್ ಬಂದಿತ್ತಂದರೆ ನಾಲ್ಕರಿಂದ ಐದು ಸಾರಿ ಕುಚ್ಚನ್ನು ಸಹ ನನಗೆ ಕಟ್ತೀನಿ. ಒಂದು ಸಾರಿ ಕುಚ್ಚು ಕಟ್ಟೋದಕ್ಕೆ ನನಗೆ ನಲವತ್ತು ನಿಮಿಷ ಸಾಕು ಸ್ನೇಹಿತರೆ. ಈಗ ಕಲಿಯೋವಂಥವರಿಗೆ ಬೇಕಾದರೆ ಎರಡು ಅವರ್ ಆದರೂ ಒಬ್ಬೊಬ್ಬರಿಗೆ ಬೇಕಾಗುತ್ತೆ. ಯಾಕಂತಂದರೆ ನಿಧಾನಕ್ಕೆ ಆಗುತ್ತೆ ಸ್ವಲ್ಪ ಕಲಿಯೋವರೆಗೂ. ಹಾಗಾಗಿ ನಾನು ಕಲ್ತಿದ್ದೀನಲ್ಲ, ಹಾಗಾಗಿ ನನಗೆ ಟೈಮು ತುಂಬ ಬೇಕಾಗಿಲ್ಲ, ನಾನು ಬೇಗನೆ ಕಟ್ತೀನಿ. ಈಗ ನಾನು ಐದು ಸಾರಿ ಕುಚ್ಚು ಒಂದು ದಿವ್ಸಕ್ಕೆ ಐದು ಸಾರಿ ಕುಚ್ಚು ಕಟ್ಟಿದ್ರೂ ಒಂದು ಸಾರಿಗೆ ಬರೀ ಎರಡು ನೂರು ರೂಪಾಯಿ ಅಂತೆ ನಾನು ತೊಗೊಂಡ್ರೂ ಒಂದು ಸಾವಿರ ರೂಪಾಯಿ ಈ ರೀತಿ ಕುಚ್ಚು ಕಟ್ಟಿ ನಾನು ಒಂದು ದಿವಸಕ್ಕೆ ದುಡಿತೀನಿ ಸ್ನೇಹಿತರೆ. ಇನ್ನೂ ನಾನು ಕಟ್ಟಿರೋ ಸೀರೆಗಳಿದೆ, ತೋರಿಸ್ತೀನಿ. ಇದು ಒಂದು ಸೀರೆನ ನಾನು ಕಟ್ಟಿರೋದು ಇದು. ಆಮೇಲೆ ಇದು ಒಂದು ಸೀರೆನೂ ಸೇಮೇ ಐತೆ, ಆದರೆ ಸ್ವಲ್ಪ ಅಷ್ಟೇ ಚೇಂಜ್ ಇದೆ ಸ್ನೇಹಿತರೆ. ಇಲ್ಲಿ ನಾನೇನು ಬೀಡ್ಸ್ ಯೂಸ್ ಮಾಡಿದ್ದೀನಲ್ಲ, ಅಲ್ಲಿ ಬೇರೆ ಬೀಡ್ಸ್ ಯೂಸ್ ಮಾಡಿದ್ದೀನಿ. ಸೇಮ್ ಡಿಸೈನು ಒಬ್ಬರು ಕಸ್ಟಮರ್ದ ಎರಡು ಸಾರಿನೂ ಈ ರೀತಿಯಾಗಿ ಕಟ್ಟಿದ್ದೀನಿ. ತೋರಿಸ್ತೀನಿ ರೀ ನಿಮಗೆ. ನೋಡ್ಬೋದು ನೀವು, ಈ ರೀತಿಯಾಗಿದೆ ಈ ಸಾರಿನೂ. ಇದಕ್ಕೂ ಅಷ್ಟೇ ನಾನು ಟೂ ಫಿಫ್ಟಿನ ಚಾರ್ಜ್ ಮಾಡಿದ್ದೀನಿ.
ಮತ್ತು ಈ ರೀತಿಯಾಗಿ ಇದು ಸಿಂಪಲ್ ಕುಚ್ಚ ಸ್ನೇಹಿತರೆ. ಇದನ್ನು ಇದಕ್ಕೆ ಬಿಗ್ ಬೀಡು ಮತ್ತು ಸ್ಮಾಲ್ ಬೀಡನ್ನು ಯೂಸ್ ಮಾಡಿಕೊಂಡು ಬಾರ್ಡ್ರ್ ಮತ್ತು ಕಾಂಟ್ರಾಸ್ಟನ್ನು ನೋಡಿ ಅದಕ್ಕೆ ಥ್ರೆಡನ್ನು ಮ್ಯಾಚ್ ಮಾಡಿ ನಾನು ಕಟ್ಟಿದ್ದೀನಿ. ಇದು ತ್ರೀ ಫಿಫ್ಟಿ ಸ್ನೇಹಿತರೆ ಈ ಸಾರಿಗೆ ಕಟ್ಟಿರೋದು. ಆದರೆ ಇದರಲ್ಲಿ ನಾನು ಜರಿಯನ್ನು ತೆಗೆದು ಕಟ್ಟಿದ್ದೀನಿ. ಇಲ್ಲಿ ಮಾತ್ರ ಸ್ವಲ್ಪ ನಾನು ಥ್ರೆಡನ್ನು ಯೂಸ್ ಮಾಡಿದ್ದೀನಿ ಅಷ್ಟೇ. ಈ ರೀತಿಯಾಗಿದೆ ಇದು ಪೂರ್ತಿ ಸಾರಿ. ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ ಇದು. ಈ ರೀತಿಯಾಗಿ ಪೂರ್ತಿ ಸೀರೆ ಬಂದಿದೆ. ಇದು ನಾಲ್ಕನೇ ಸಾರಿ ಸ್ನೇಹಿತರೆ. ಇದು ಕಾಟನ್ ಸಾರಿ. ಇದಕ್ಕೆ ಈ ರೀತಿಯಾಗಿ ಕಟ್ಟಿದ್ದೀನಿ. ಇದು ನಾನು ಕ್ರೋಶ ವರ್ಕನ್ನು ಮಾಡಿ ಕಟ್ಟಿರೋದು. ಇದಕ್ಕೆ ಪ್ರೈಸ್ ಬಂದು ಸಿಕ್ಸ್ ಟು ಸೆವೆನ್ ಹಂಡ್ರೆಡ್ ಆಗುತ್ತೆ. ಇದು ಈ ರೀತಿಯಾಗಿದೆ ಪೂರ್ತಿ ಸಾರಿ ಇದೇ ರೀತಿಯಾಗಿ ಕಟ್ಟಿರೋದು. ಈ ರೀತಿಯಾಗಿ ಈ ಸಾರಿನ ನಾವು ಬೆಳಗ್ಗೆ ಕುತ್ಕೊಂಡ್ರೆ ಸಾಯಂಕಾಲ ಒಂದು ಸಾರಿಗೆ ನಾವು ಈ ರೀತಿಯಾಗಿ ಪೂರ್ತಿ ಕುಚ್ಚನ್ನು ಕಟ್ಟಬೇಕಂತಂದರೆ ತ್ರೀ ಟು ಫೋರ್ ಅವರ್ ಆಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಈ ರೀತಿಯಾಗಿ ನಾವು ರಿಂಗ್ ಬೀಡಿಗೆ ಈ ರೀತಿಯಾಗಿ ಮೊದಲಿಗೆ ನಾವು ಕ್ರೋಶವನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡು ಅದನ್ನು ಸಾರಿಗೆ ಅಟ್ಯಾಚ್ ಮಾಡಿ ಆಮೇಲೆ ಈ ರೀತಿ ನಾವು ಕುಚ್ಚನ್ನು ಕಟ್ಟಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ನೀವು one two three four five six seven eight nine ten fifteen sixteen seventeen eight ಇಪ್ಪತ್ತರಿಂದ ಇಪ್ಪತ್ತೈದು ಈ ರೀತಿಯಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಹತ್ತತ್ರ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕು. ಹಾಗಾಗಿ ಹತ್ತತ್ರನೇ ಹಾಕಿದ್ದೀನಿ. ನನಗೆ ಒಂದು ಸಾರಿಗೆ ಈ ರೀತಿಯಾಗಿ ನಾನು ರಿಂಗ್ ಬೀಡಲ್ಲಿ ಇಪ್ಪತ್ತೈದು ರಿಂಗ್ ಬೀಡು ಕ್ರೋಶ ವರ್ಕನ್ನು ಮಾಡಿಕೊಂಡು ಆಮೇಲೆ ಸಾರಿಗೆ ಅಟ್ಯಾಚ್ ಮಾಡಿ ಕುಚ್ಚನ್ನು ಕಟ್ಟಿದ್ದೀನಿ. ಇದಕ್ಕೆ six to seven hundred rupees charge ಮಾಡ್ತೀನಿ ಸ್ನೇಹಿತರೆ. ಇಂಥದ್ದು ನಾನು ಒಂದು ದಿವಸಕ್ಕೆ ಎರಡು ಸಾರಿನೂ ಹಾಕ್ತೀನಿ. ಒಂದೊಂದು ಸರ್ತಿ ಆರ್ಡ್ರ್ ಇತ್ತಂದರೆ ಎರಡು ಸಾರಿನೂ ಹಾಕ್ಕೊಟ್ಟಿರ್ತೀನಿ. ಮತ್ತು ನೋಡ್ಬೋದು ಸ್ನೇಹಿತರೆ, ಇದು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥ ಇದು ಸಾರಿ. ಇದಕ್ಕೆ ನಾನು ಜುಮ್ಕಾ ವರ್ಕ್ ಮಾಡಿದ್ದೀನಿ ಮತ್ತು ಪೋಟ್ಲೀಸನ್ನು ಹಾಕಿದ್ದೀನಿ ಈ ರೀತಿಯಾಗಿ.
ಮಾಡಿದ್ದೀನಿ ಈ ಡಿಸೈನ್ನ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಪೂರ್ತಿ ಸಾರಿಗೆ ನಾನು ಇದೇ ರೀತಿಯಾಗಿ ಹಾಕಿದ್ದೀನಿ ಸ್ನೇಹಿತರೆ. ಈ ಸಾರಿ ಬಂದುಬಿಟ್ಟು ಒಂದು ಸಾರಿಗೆ ನಾವು ಈ ರೀತಿಯಾಗಿ ವರ್ಕ್ ಮಾಡಿ ಕೊಡಬೇಕಂತಂದರೆ ಹನ್ನೆರಡು ನೂರು ರೂಪಾಯಿಂದ ಹದಿನೈದು ನೂರು ರೂಪಾಯಿ ಅಂತಂದರೆ twelve to fifteen hundred rupees ನಾನು ಚಾರ್ಜ್ ಮಾಡ್ತೀನಿ. ಏಕೆಂದರೆ ಇದು ತುಂಬಾ ಸ್ವಲ್ಪ ಕೈ ಹಿಡಿಯುತ್ತೆ. ಆಮೇಲೆ ನಾನು ಇದನ್ನೆಲ್ಲನ ರೆಡಿ ಮಾಡಿ ಇಟ್ಕೊಳ್ಬೇಕು, ಆಮೇಲೆ ಮಷೀನಲ್ಲಿ ಸ್ಟಿಚ್ ಮಾಡಿ ಕೊಡಬೇಕಾಗುತ್ತೆ. ಹಾಗಾಗಿ ಇದು ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತೆ. ಈ ರೀತಿಯಾಗಿ ನಾವು ಮಾಡಬೇಕಂದ್ರೆ ಇದು ಈ ಟೈಪ್ ಸಾರಿನ ನಾವು ವರ್ಕ್ ಮಾಡಿ ಕೊಡಬೇಕಂದ್ರೆ ಒಂದು ದಿವಸಕ್ಕೆ ಒಂದು ಸಾರಿ ಮಾತ್ರನೇ ವರ್ಕ್ ಮಾಡೋಕ್ಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ನಾನು ಚಾರ್ಜನ್ನು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಮತ್ತು ಇದು ಒಂದು ಸಾರಿ, ಇದು ಪೂರ್ತಿ ಈ ರೀತಿಯಾಗಿ ಕ್ರೋಶ ವರ್ಕ್ ಇದೆ ಸ್ನೇಹಿತರೆ. ಇದು ಏಯ್ಟ್ ಹಂಡ್ರೆಡ್ ರುಪೀಸು. ಇನ್ನೂ ನಾನು ಇದಕ್ಕೆ ಇಲ್ಲಿ ಕುಚ್ಚನ್ನು ಕಟ್ಟಬೇಕಾಗುತ್ತೆ. ಇನ್ನೂ ಕುಚ್ಚು ಕಟ್ಟಿಲ್ಲ, ಆದರೆ ಇಷ್ಟೇ ರೆಡಿ ಮಾಡಿಟ್ಕೊಂಡಿರೋದು. ವಿಡಿಯೋ ಮಾಡೋದಕ್ಕೋಸ್ಕರ ಈ ರೀತಿಯಾಗಿಯೇ ಹಾಗೆ ತೋರಿಸ್ತಾ ಇದ್ದೀನಿ. ಇದು ನಾನು ಕ್ರೋಶ ವರ್ಕ್ ಮಾಡಿರೋದು. ಮತ್ತು ಸಾರಿ ಈ ರೀತಿಯಾಗಿದೆ ಪೂರ್ತಿ. ಮತ್ತು ಅದರ ಬಾರ್ಡ್ರ್ ಬಂದು ಈ ರೀತಿಯಾಗಿದೆ. ನಾನು ಸಾರಿ ಮತ್ತು ಬಾರ್ಡ್ರ್ ಕಾಂಟ್ರಾಸ್ಟನ್ನು ನೋಡಿಕೊಂಡು ಥ್ರೆಡನ್ನು ಮ್ಯಾಚ್ ಮಾಡಿ ಈ ರೀತಿಯಾಗಿ ಪೂರ್ತಿ ಸಾರಿಗೆ ಕುಚ್ಚನ್ನು ಹಾಕಿದ್ದೀನಿ. ಆದರೆ ಈಗ ಇದಕ್ಕೆ ನಾನು ಕುಚ್ಚು ಮಾತ್ರ ಕಟ್ಟಬೇಕು, ಕ್ರೋಶ ವರ್ಕು ಪೂರ್ತಿಯಾಗಿ ಹಾಕಿದ್ದೀನಿ. ನಾನಿವತ್ತು ಇದನ್ನೆಲ್ಲ ಯಾಕೆ ತೋರಿಸಿದೆ ಅಂತಂದರೆ, ನಾವು ಮನೆಯಲ್ಲೇ ನೀವು ಫ್ರೀಯಾಗಿ ಕೂತ್ಕೊಂಡಿರ್ತೀವಿ, ಆರಾಮ್ಸೆ ಡೈಲಿ ನಾವು ಒಂದು ಸಾರಿ ಹಾಕಿದ್ರೂ three to four hundred rupees ನಾವು ಮನೆಯಲ್ಲೇ ಕೂತ್ಕೊಂಡು ದುಡಿಬೋದು ಸ್ನೇಹಿತರೆ. ಹಾಗಾಗಿ ನಾನು ಸೀಸನ್ ವೈಸ್ ಇದ್ದಾಗ ಹಾಕಿರ್ತೀನಿ, ನನಗೆ ಆರ್ಡ್ರ್ ಬಂತಂದರೆ ನಾನು ಹಾಕ್ಕೊಟ್ಟಿರ್ತೀನಿ ಸ್ನೇಹಿತರೆ. ಇವೆಲ್ಲನೂ ನನ್ನ ಕಸ್ಟಮರ್ ಸಾರಿನೇ ಇದು ನಾನು ನಿಮ್ಗೆ ತೋರಿಸಿದ್ದು. ಬಟ್ ಆದರೆ ಏನು, ನಾವು ನೀಟಾಗಿ ಹಾಕ್ಕೊಟ್ರೆ ನಮಗೆ ಒಬ್ಬರಿಂದ ಒಬ್ಬರು ತುಂಬ ಜನನೇ ಸಿಕ್ಕೇ ಸಿಗ್ತಾರೆ, ಒಬ್ಬರಿಂದ ಒಬ್ಬರು ಹೇಳೇ ಹೇಳ್ತಾರೆ. ಯಾವುದಾದ್ರೂ ಫಂಕ್ಷನಿಗೆ ಹೋಗಿರ್ತೀವಿ, ನೋಡಿರ್ತಾರಲ್ಲ ಯಾರು ಹಾಕ್ಕೊಟ್ಟಿದ್ದು ಏನಂತ. ಹಾಗಾಗಿ ಹಾಕಬೇಕಾದಾಗ ನಾವು ಸ್ವಲ್ಪ ನೀಟಾಗಿ ಹಾಕಬೇಕು ಅಷ್ಟೇ. ನಾವು ಮಾಡೋ ವರ್ಕ್ ನೀಟಾಗಿದ್ದರೆ ಖಂಡಿತ ಹೇಳ್ತೀನಿ ಕೆಲಸದಲ್ಲಿ ಸಕ್ಸಸ್ಸು ಸಿಕ್ಕೇ ಸಿಗುತ್ತೆ. ನಾನು ಇದಕ್ಕೆ ಸಿಕ್ಸ್ ಫಿಫ್ಟಿ ಚಾರ್ಜ್ ಮಾಡ್ತೀನಿ ಸ್ನೇಹಿತರೆ. ಈ ರೀತಿಯಾದಂಥ ಒಂದು ಕುಚ್ಚನ್ನು ಹಾಕಬೇಕೆಂದರೆ ಅಟ್ಲೀಸ್ಟ್ ನಮಗೆ ಒಂದು ಹೋಲ್ ಡೇ ಫುಲ್ ಡೇ ಬೇಕಾಗುತ್ತೆ. ಇಲ್ಲಾಂದರೆ ಒಂದು ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಕುತ್ಕೊಂಡ್ರೆ ಸಾಯಂಕಾಲ ಐದು ಗಂಟೆವರೆಗೂ ಫಿನಿಷ್ ಮಾಡಿ ಕೊಡ್ಬೋದು ಸ್ನೇಹಿತರೆ.
ಈ ರೀತಿಯಾದಂಥ ಒಂದು ತಿಂಗಳಿಗೆ ಒಂದು ಹತ್ತು ಸಾರಿ ಹಾಕಿದ್ರೂ ನಾವು ಆರರಿಂದ ಏಳು ಸಾವಿರ ರೂಪಾಯಿ ಆರಾಮ್ಸೆ ದುಡಿಬೋದು ಸ್ನೇಹಿತರೆ. ಈ ರೀತಿಯಾದಂಥ ಸಾರಿ ಹಾಕಿದ್ರೂ ಇದೆಲ್ಲದಕ್ಕೆ ನಮ್ಗೆ ಇದೆಲ್ಲ ಕಷ್ಟ ಆಗುತ್ತಪ್ಪ, ಇದೆಲ್ಲ ಮಾಡೋಕ್ಕಾಗಲ್ಲ ಅನ್ನೋರು ನಾನು ಹೇಳಿದಲ್ಲ, ಸಿಂಪಲ್ಲಾಗಿ ಈ ಸಾರಿ ನೋಡಿ, ಈ ರೀತಿಯಾಗಿ ಏನು ಬರುತ್ತಲ್ಲ ಈ ಸಾರಿಗಳಿಗೆ ಇವು ಸಿಂಪಲ್ ವರ್ಕು. ಒಂದು ದಿವಸಕ್ಕೆ ನಾಲ್ಕರಿಂದ ಐದು ಸಾರಿ ನಾವು ಆರಾಮ್ ಹಾಕ್ಬೋದು, ಕೈಯೂ ಹಿಡಿಯಲ್ಲ ಮತ್ತು ಆಮೇಲೆ ನಮಗೆ ಖರ್ಚೂ ಜಾಸ್ತಿ ಬರಲ್ಲ ಸ್ನೇಹಿತರೆ. ಯಾಕಂತಂದರೆ ಈ ಬೀಡ್ ಏನಿದೆಯಲ್ಲ, ಈ ಬೀಡು ಇದು ಇಪ್ಪತ್ತೈದು ರೂಪಾಯಿ ಕೊಟ್ಟರೆ ಹತ್ತು ಗ್ರಾಮ್ ಬೀಡ್ ಸಿಗುತ್ತೆ. ನಾವು ಒಂದು ಸಾರಿ ಫುಲ್ ವರ್ಕ್ ಮಾಡಿ ಮತ್ತೇನು ಉಳಿಯುತ್ತೆ. ಮತ್ತು ಇದೇನು ಇದು ಸಿಲ್ಕ್ ಥ್ರೆಡ್ ಬಂದಿದೆಯಲ್ಲ, ಈ ಥ್ರೆಡ್ಡು ಮೂವತ್ತೈದು ರೂಪಾಯಿ ಒಂದು ಥ್ರೆಡ್ ಬೀಳುತ್ತೆ ಸ್ನೇಹಿತರೆ. ಮತ್ತು ಈ ಜರಿ ಥ್ರೆಡ್ ಬಂದು ಹದಿನೈದು ರೂಪಾಯಿ. ನಮಗೆ ಎಲ್ಲ ಇದಕ್ಕೆ ನಾವು ಹಾಕುವಂಥ ಒಂದು ಅಮೌಂಟ್ ಎಷ್ಟು ಅಂತಂದರೆ seven to eight hundred rupees ಅಷ್ಟೇ ಆಗುತ್ತೆ. ನಮಗೆ ಏಯ್ಟಿ ರುಪೀಸ್ ಒಳಗಡೆ ಇಷ್ಟೆಲ್ಲ ಮೆಟೀರಿಯಲ್ಸು ಸಿಗುತ್ತೆ. ಇದನ್ನು ನಾವು ಈಗ ನಾನು ಅವ್ರಿಗೆ ತ್ರೀ ಹಂಡ್ರೆಡ್ ರುಪೀಸ್ ಹೇಳಿದ್ದೀನಿ, ಆದರೆ ಅವರು ತ್ರೀ ಹಂಡ್ರೆಡ್ ರುಪೀಸ್ ಕೊಡಲ್ಲ, ಟೂ ಫಿಫ್ಟಿನೇ ಕೊಡೋದು. ಅವ್ರು ಹೇಳಿಬಿಟ್ಟಿದ್ದಾರೆ ನಾನು ಟೂ ಫಿಫ್ಟಿ ಕೊಡ್ತೀನಿ ಅಂತ, ಬಟ್ ನಾನು ತ್ರೀ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತೀನಿ, ಅವರು ಟೂ ಫಿಫ್ಟಿ ಕೊಡ್ತಾರೆ. ಹಾಗಾಗಿ ಇವೆರಡು ಸಾರಿಗೂ ನಾನು ಫೈವ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ನಾವು ಮನೆಯಲ್ಲಿ ವರ್ಕ್ ಮಾಡೋದ್ರಿಂದ ತಿಂಗಳಿಗೆ ಏನಿಲ್ಲ ಅಪ್ಪ ಅಂತ ಅಂದರು ನಮ್ಮ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಈ ರೀತಿಯಾಗಿ ಸಾರಿ ಕುಚ್ಚು ಕೆಲಸವನ್ನು ಮನೆಯಲ್ಲೇ ಮಾಡೋದ್ರಿಂದ ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆರಾಮ್ ದುಡಿಬೋದು. ಇಲ್ಲ ನಿಮಗಿನ್ನ ಕಸ್ಟಮರ್ ಜಾಸ್ತಿ ಇದ್ದಾರೆ, ನೀವು ಚೆನ್ನಾಗಿ ಹಾಕ್ತಿದ್ದೀರಾ ಅಂತ ಪಬ್ಲಿಕ್ ಆಯ್ತಪ್ಪ ಅಂತಂದರೆ ನಿಮಗೆ ಬಿಡುವೇ ಇರೋದಿಲ್ಲ ಸ್ನೇಹಿತರೆ, ಅಷ್ಟೊಂದು ಆರ್ಡ್ರ್ ಸಿಗುತ್ತೆ. ಮತ್ತು ಆಮೇಲೆ ನಿಮ್ಮ ಹತ್ತಿರ ಯಾವುದಾದ್ರೂ ಟೈಲರ್ ಶಾಪ್ ಇದ್ದರೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ, ಈಗ ಈ ಸಾರಿಗೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಹೇಳಿದ್ದೀನಿ, ಅವ್ರು ಟೂ ಫಿಫ್ಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಟೈಲರ್ ಶಾಪಿನವರು ಮೆಟೀರಿಯಲ್ಸ್ ಎಲ್ಲ ಅವರೇ ನಮಗೆ ಕೊಟ್ಟು ನಮಗೆ ಟೂ ಹಂಡ್ರೆಡ್ ರುಪೀಸ್ ಅಥವಾ ಒನ್ ಫಿಫ್ಟಿ ರುಪೀಸ್ ಕೊಡ್ತಾರೆ. ಬಟ್ ಆದರೆ ಏನು ಒಂದು ಉಪಯೋಗ ಅಂತಂದರೆ ನಮಗೆ ಯಾವಾಗಲೂ ಕೆಲಸ ಇರುತ್ತೆ ಅವ್ರ ಹತ್ರ ನಾವು ತೊಗೊಂಡ್ವಿ ಅಂದರೆ. ಆದರೆ ಸ್ವಲ್ಪ ಕಡಿಮೆ ಆಗುತ್ತೆ ಪೇಮೆಂಟ್, ನಿಜ ನಾನು ಒಪ್ಕೊಳ್ತೀನಿ. ಬಟ್ ಆದರೆ ಕೆಲಸ ಅಂತೂ ಯಾವಾಗೂ ಇರುತ್ತೆ. ನಾವು ಬೇರೆಯವ್ರ ಹತ್ರ ಒಂದು ರೂಪಾಯಿಗೂ ಕೈ ಚಾಚುವಂಥ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಈ ಸಾರಿ ಕುಚ್ಚು ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ.